ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹಳೇ ಕಾಲದ ತೇಡೆ ಪುಳಿಮುಂಚಿಯನ್ನು ಮಾಡುವ. ಇದು ತುಂಬ ರುಚಿಯಾಗಿರ್ತದೆ. ಹಳೇ ಕಾಲದ ರೆಸಿಪಿ ಇದು. ಸಂತೆ ರಜೆ ಆಂಬೋಡ್ತಿ ಕಡಿ ಅಂತ ಹೇಳ್ತಿದ್ರು ನನ್ನ ಅಜ್ಜಿ. ಇವತ್ತು ಅದನ್ನು ಮಾಡುವ. ನೋಡಿ, ಇಲ್ಲಿ ಒಂದು ಕೆ ಜಿ ತೇಡೆಯನ್ನು ತಂದಿದ್ದೇನೆ ನಾನು. ಈ ತೇಡೆ ಮೀನೇನಿದೆ ಅದು ಮಾರ್ಕೆಟಲ್ಲಿ ತಗೊಂಡು ಉಡುಪಿ ಮಾರ್ಕೆಟಿಂದ ತಂದಿದ್ದೇನೆ. ಅಲ್ಲೇ ಕಟ್ ಮಾಡಿ ಕೊಡ್ತಾರೆ. ಮನೆಯಲ್ಲಿ ಕ ಸ್ವಲ್ಪ ಕಷ್ಟ ಕಟ್ ಮಾಡಲಿಕ್ಕೆ, ಅದಕ್ಕೆ ಅಲ್ಲೇ ಕಟ್ ಮಾಡಿ ತಂದಿದ್ದೇನೆ. ಸಾಧಾರಣ ಒಂದು ಕೆ ಜಿ ಇದೆ. ಇದು ಭಾಳ ರುಚಿಯಾಗಿ ಇರ್ತದೆ ನೋಡಿ, ಈ ಥರ ಇರ್ತದೆ ತೇಡೆ ಮೀನು. ಇದೊಂದು ಮೂ ಎರಡು ಮೂರು ಸಲ ತೊಳಿಬೇಕು, ಚೆನ್ನಾಗಿ ತೊಳೆದು ನೀರೆಲ್ಲ ಸರಿ ತೆಗೆದು ಇಲ್ಲಿ ತಂದಿದ್ದೇನೆ. ಇದು ಸ್ವಲ್ಪ ಇದು ಸ್ವಲ್ಪ ಸ್ಮೆಲ್ ಇರ್ತದೆ, ಅದಕ್ಕೋಸ್ಕರ ಈ ಹಳದಿ ಮತ್ತು ಉಪ್ಪನ್ನು ಹಾಕಿ ಸ್ವಲ್ಪ ಒಂದು ಹದಿನೈದು ನಿಮಿಷ ಆದರೂ ಇಡಬೇಕು. ಅರಸಿನವನ್ನು ಹಾಕ್ತಿದ್ದೇನೆ, ಒಂದು ಸ್ವಲ್ಪ ಅರ್ಧ ಸ್ಪೂನ್ ಹಾಕಬೇಕು. ಒಂದಿಷ್ಟು ಉಪ್ಪನ್ನು ಹಾಕ್ತಿದ್ದೇನೆ. ಉಪ್ಪು ಮತ್ತು ಅರಸಿನವನ್ನು ಹಾಕಿ ಹಳದಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಇದು ನೀರು ಬಿಡ್ತಾನೆ ಇರುತ್ತೆ, ಅದಕ್ಕೋಸ್ಕರವೇ ಇದರದ್ದು ರಸ ಮಾಡುವಾಗ ಇರ್ಬೋದು, ಪುಳಿ ಮುಂಚಿ ಮಾಡುವಾಗ ದಪ್ಪ ಇಡೋದು. ಈ ಥರ ಮಿಕ್ಸ್ ಮಾಡಿ ಮತ್ತೆ ನಾವು ಪುಳಿ ಮುಂಚಿ ಮಾಡುವಾಗ ಉಪ್ಪು ಸ್ವಲ್ಪ ನೋಡಿ ಹಾಕಬೇಕು, ಯಾಕಂದರೆ ಈಗ ಸ್ವಲ್ಪ ಹಾಕಿದ್ದೇವಲ್ಲ. ಈ ಥರ ಮಾಡಿ ಒಂದು ಹದಿನೈದು ನಿಮಿಷ ಬದಿಗಿಡಬೇಕು. ತೇಡೆ ಮೀನಿನ ಪುಳಿ ಮುಂಚಿ ಮಾಡಲಿಕ್ಕೆ ಈಗ ಮಸಾಲೆಯನ್ನು ರೆಡಿ ಮಾಡುವ. ಈ ಮಣ್ಣಿನ ಕಾವಲಿಯಲ್ಲಿ ನಾನೀಗ ಸ್ವಲ್ಪ ಮಸಾಲೆಯನ್ನು ರೋಸ್ಟ್ ಮಾಡ್ತೇನೆ. ಮಣ್ಣಿನ ಕಾವಲಿ ಇಟ್ಟಿದ್ದೇನೆ, ಬಿಸಿಯಾಗಿದೆ. ಮೂರು ಸ್ಪೂನು ಕೊತ್ತಂಬರಿಯನ್ನು ಹಾಕುವ, ಎರಡು ಸ್ಪೂನು ಜೀರಿಗೆಯನ್ನು ಹಾಕುವ, ಕಾಲು ಸ್ಪೂನು ಕಾಳು ಮೆಣಸು, ಕಾಲು ಸ್ಪೂನ್ ಮೆಂತ್ಯವನ್ನು ಹಾಕುವ, ಕಾಲು ಸ್ಪೂನು ಓಮ, ಕಾಲು ಸ್ಪೂನು ಸಾಸಿವೆ. ಸ್ವಲ್ಪ ರೋಸ್ಟ್ ಆದರೆ ಸಾಕು, ಇಲ್ಲದ್ರೆ ಅದು ಕರಂಟಿ ಹೋಗ್ತದೆ. ಈ ಮಣ್ಣಿನದ್ದು ಈ ಕಾವಲಿ ಬೇಗ ಬಿಸಿ ಆಗುವುದು. ಇಪ್ಪತ್ತು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಇದು ಇಪ್ಪತ್ತಿದೆ. ಇದಕ್ಕೆ ಸ್ವಲ್ಪ ಖಾರ ಹುಳಿ ಎಲ್ಲ ಜಾಸ್ತಿ. ಮತ್ತು ನಾಲ್ಕೈದು ಈ ಗಿಡ್ಡ ಮೆಣಸು.
ಪುಳಿ ಮುಂಚಿ ಅಂತ ಹೇಳಿದರೆ, ಈ ಪುಳಿ ಹೇಳಿದರೆ ಹುಳಿ, ಮುಂಚಿ ಹೇಳಿದರೆ ಮೆಣಸು, ಹಾಗೆ ಪುಳಿ ಮುಂಚಿ ಅಂತ ಹೇಳೋದು. ಈ ಪುಳಿ ಮುಂಚಿ, ಮೀನಿನ ಪುಳಿ ಮುಂಚಿ ಎಲ್ಲ ಮಾಡಿದರೆ ಭಾಳ ರುಚಿಯಾಗಿರ್ತದೆ. ಈ ತೇಡೆಗೆ ಸ್ವಲ್ಪ ಖಾರ ಹುಳಿ ಜಾಸ್ತಿ ಬೇಕು, ಇಲ್ಲದ್ರೆ ಅದು ರುಚಿ ಆಗೋದಿಲ್ಲ. ಹಿರಿಯರೆಲ್ಲ ಎಣ್ಣೆ ಹಾಕೆಲ್ಲ ಮಸಾಲೆಯನ್ನು ಫ್ರೈ ಮಾಡ್ತಿರ್ಲಿಲ್ಲ, ಈಗೆಲ್ಲ ಮಣ್ಣಿನ ಕಾವೆಯಲ್ಲೇ ಮಾಡೋದು. ಆ ರೀ ಆ ರೀತಿಯಲ್ಲೇ ನಾನು ಮಾಡ್ತಾ ಇದ್ದೇನೆ. ಇದು ಕೂಡ ರೋಸ್ಟ್ ಆಗಿದೆ. ಎಂಟು ಎಸಳು ಬೆಳ್ಳುಳ್ಳಿನ ಹಾಕ್ತಿದ್ದೇನೆ. ದೊಡ್ಡ ದೊಡ್ಡದು ಈ ಎಸಳಿದ್ರೆ ಒಂದು ನಾಲ್ಕೈದು ಸಾಕು, ನಾನು ಎಂಟು ಹಾಕ್ತಿದ್ದೇನೆ. ಮತ್ತು ಹುಳಿ ನೋಡಿ, ಇಷ್ಟು ದೊಡ್ಡ ಗಾತ್ರದ ಹುಳಿ ಹಾಕಬೇಕು. ಹುಣಸೆ ಹುಳಿ ಅಮ್ಟಾನ ಹೇಳ್ತಾರೆ ಇದಕ್ಕೆ. ಇದು ತುಂಬ ಬೇಕು ಇದಕ್ಕೆ. ಮತ್ತೆ ಇದು ನೀರು ಹಾಕಿ ನೀರು ಮಾಡಿ ಕೂಡ ಮತ್ತೆ ಕೂಡ ಹಾಕ್ಬೋದು, ಕಡಿಲಿಕ್ಕೆ ಕೂಡ ಹಾಕ್ಬೋದು. ನಾನೀಗ ಕಡಿಲಿಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಇಷ್ಟು ಉಂಟು, ಒಂದು ಲಿಂಬೆ ಗಾತ್ರದ್ದು ಬೇಕು. ಮತ್ತೊಂದು ಇಷ್ಟು ಅರಸಿನವನ್ನು ಹಾಕ್ತಿದ್ದೇನೆ. ಇವಾಗ ಈ ಮಸಾಲೆಯನ್ನು ಕಡಿಯುವ. ಕಲ್ಲಲ್ಲಿ ಕಡಿದ್ರೆ ಭಾಳ ರುಚಿ, ನಾನು ಗ್ರೈಂಡರಲ್ಲಿ ಕಡಿತಿದ್ದೇನೆ. ಈ ಮಸಾಲೆಯನ್ನು ಹಾಕುವ. ಕಡಿಯುವಾಗ ಒಂದು ನೀರುಳ್ಳಿಯನ್ನು ಕೂಡ ಹಾಕುವ. ಇವಾಗ ಅದು ಮ್ಯಾರಿನೇಟ್ ಹಾಕಲಿಕ್ಕೆ ಇಟ್ಟಿದ್ದೇನೆ ನಾನು. ಅದರಿಂದ ಒಂದು ಮೂರು ಆರು ಪೀಸನ್ನು ತೆಗೆದಿದ್ದೇನೆ ನೋಡಿ. ಈ ಥರ ಪೀಸ್ ಇದೆ ಇದು. ಇದು ಫ್ರೈ ಮಾಡಿದರೂ ಕೂಡ ಭಾಳ ರುಚಿಯಾಗುತ್ತೆ. ಇದಕ್ಕೆ ಸರೀ ಹುಳಿ ಮತ್ತು ಮೆಣಸು ಹಾಕಿ ಫ್ರೈ ತುಂಬ ಸಖತ್ತಾಗ್ತದೆ. ಸ್ವಲ್ಪ ಫ್ರೈ ಮಾಡುವ. ನೋಡಿ, ಮೆಣಸು ಹುಡಿ ಎರಡು ಸ್ಪೂನು, ಕೊತ್ತಂಬರಿ ಜೀರಿಗೆ ಪೌಡರ್ ಒಂದು ಒಂದು ಸ್ಪೂನ್ ಹಾಕ್ತೇನೆ. ಹಳದಿ ಅರಸಿನ ಒಂದಿಷ್ಟು ಹಾಕ್ತೇನೆ. ವಿನಿಗರ್ ಎರಡು ಟೀ ಸ್ಪೂನು, ವಿನಿಗರ್ ಸ್ವಲ್ಪ ಬೇಕು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನೆಣ್ಣೆ ಒಂದು ಸ್ಪೂನ್ ಹಾಕ್ತಾರೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಹಾಕೋದು ಬೇಡ ಇದಕ್ಕೆ, ಯಾಕಂದರೆ ಇದು ನೀರು ಬಿಡ್ತದೆ. ಮತ್ತು ಮೀನು, ತೇಡೆ ಮೀನು ನೀರು ಬಿಡ್ತದೆ ನೋಡಿ, ನೀರು ಇದರಲ್ಲೇ ಇರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ತಾಗಿಸಿ ಒಂದು ಒಂದೆರಡು ಗಂಟೆ ಇಡಬೇಕು ಹೀಗೆ. ಎಷ್ಟು ಹೊತ್ತು ಇಡ್ತೇವೆ ನೋಡಿ ಅಷ್ಟು ರುಚಿ ಜಾಸ್ತಿ ಇದಕ್ಕೆ.
ರೆಡಿ ಆಯಿತು. ಒಂದು ನೀರುಳ್ಳಿ, ಒಂದು ಟೊಮೆಟೊ, ಐದು ಹಸಿಮೆಣಸು, ಒಂದಿಷ್ಟು ತುಂಡು ಇದು ಶುಂಠಿ ಮತ್ತು ಇದು ಒಗ್ಗರಣೆ ಸೊಪ್ಪು. ಇವಾಗ ನಾವು ಪುಳಿಮುಂಚಿ ಮಾಡುವ. ಪುಳಿಮುಂಚಿ ಮಾಡಲಿಕ್ಕೆ ಮಣ್ಣಿನ ಬಿಸಲೆಯನ್ನು ಇಟ್ಟಿದ್ದೇನೆ. ಮಣ್ಣಿನ ಬಿಸಲಲ್ಲಿ ಪುಳಿಮುಂಚಿ ಮಾಡಿದರೆ ಭಾಳ ರುಚಿ ಆಗ್ತದೆ. ಮೊನ್ನೆ ಬೂತಾಯಿ ಪುಳಿಮುಂಚಿ ಮಾಡಿದ್ದೇನೆ, ನೋಡಲಿಲ್ಲ ಅಂದರೆ ನನ್ನ ಚಾನಲಿಗೆ ಹೋಗಿ ಆ ವಿಡಿಯೋವನ್ನು ನೋಡಿ. ಇವಾಗ ಈ ತೇಡೆ ಪುಳಿಮುಂಚಿ ಸಂಕಟರಚೆ ಅಂಬೊಡ್ತಿ ಕಡಿ ನನ್ನ ಅಜ್ಜಿಯ ರೆಸಿಪಿ ಇದು. ಎಲ್ಲ ಎಂತ ಇಲ್ಲ, ಹೀಗೆಲ್ಲ ಮಾಡೋದು. ಇವಾಗ ಮಸಾಲೆಯನ್ನು ಕಡ್ದಾಗಿದೆ. ಬಿಸಾಲೆ ಸ್ವಲ್ಪ ಬಿಸಿಯಾಗಲಿ. ನಾನು ಕಡ್ದಿಟ್ಟ ಮಸಾಲೆನ ಇದಕ್ಕೆ ಹಾಕ್ತೇನೆ. ಪುಳಿಮುಂಚಿ ಮಾಡುವಾಗ ಸ್ವಲ್ಪ ದಪ್ಪನೇ ಇಡಬೇಕು, ತೆಳು ಮಾಡಬಾರ್ದು, ನೈಸಾಗಿ ಕಡಿಬೇಕು ಮಸಾಲೆ, ಇಲ್ಲದ್ರೆ ರುಚಿ ಆಗೋದಿಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಗ್ರೈಂಡರ್ ತೊಳೆದ ನೀರನ್ನು ಹಾಕ್ತಿದ್ದೇನೆ. ಇಷ್ಟೇ ತೆಳು ಮಾಡಿದರೆ ಸಾಕು. ಇದಕ್ಕೆ ನಾವು ಕಟ್ ಮಾಡಿಟ್ಟ ನೀರುಳ್ಳಿ ಸಪೂರ ಕಟ್ ಮಾಡಿಟ್ಟಿದ್ದೇನೆ. ಒಂದು ನೀರುಳ್ಳಿ ಹಾಕ್ತಿದ್ದೇನೆ, ಮತ್ತು ಒಂದು ಟೊಮೆಟೊ, ಒಂದು ಶುಂಠಿ ಒಂದು ತುಂಡು, ಮತ್ತು ಒಗ್ಗರಣೆ ಸೊಪ್ಪು. ಈ ಹಸಿ ಮೆಣಸನ್ನು ಹಾಕುವ. ಒಗ್ಗರಣೆ ಎಲ್ಲ ಎಂತ ಇಲ್ಲ, ಸ್ವಲ್ಪ ತೆಂಗಿನೆಣ್ಣೆ ಒಂದು ಅರ್ಧ ಸ್ಪೂನ್ ಸಾಕು ಅಷ್ಟೇ. ಉಪ್ಪು ನೋಡಿ ಹಾಕಬೇಕು, ಯಾಕಂದರೆ ನಾನು ಸ್ವಲ್ಪ ಹಾಕ್ತೇನೆ. ಮೀನಿಗೆ ಉಪ್ಪು ಹಾಕಿದ್ದೇವೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಗೆ ಮಿಕ್ಸ್ ಮಾಡುವ. ಒಂದು ಕುದಿ ಬರುವ ತನಕ ಮುಚ್ಚಿಡುವ. ತೇಡೆ ಮೀನು ಫ್ರೈ ಮಾಡಲಿಕ್ಕೆ ಒಂದು ಮಣ್ಣಿನ ಕಾವಲಿಯನ್ನು ಇಟ್ಟಿದ್ದೇನೆ. ಇದಕ್ಕೆ ತೆಂಗಿನೆಣ್ಣೆಯನ್ನು ಹಾಕ್ತಿದ್ದೇನೆ. ಮಣ್ಣಿನ ಕಾವಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕುವ. ತೆಂಗಿನೆಣ್ಣೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಗ್ಗರಣೆ ಸೊಪ್ಪು ಹಾಕ್ತಿದ್ದೇನೆ. ಈ ತೇಡೆ ಮೀನನ್ನು ಈಗ ಫ್ರೈ ಮಾಡುವ. ಕುದಿ ಬಂದಿದೆ ಇದಕ್ಕೆ. ಇದಕ್ಕೆ ಇವಾಗ ನಾವು ಅರಸಿನ ಮತ್ತು ಉಪ್ಪನ್ನು ಬೆರೆಸಿಟ್ಟ ಮೀನನ್ನು ಹಾಕುವ. ನೋಡಿ, ಈಗ ಮೀನು ಹಾಕಿ ಆಯಿತು. ಇದಕ್ಕೆ ಇದು ಹಾಕುವ, ಚಮಚ ಹಾಕಬಾರ್ದು, ಈ ಥರನೇ ಕೈಯಲ್ಲೇ ತಿರುಗಿಸ್ಬೇಕು. ಸ್ವಲ್ಪ ಟರ್ನ್ ಮಾಡ್ತೇನೆ.
ಟಪ್ ಟಪ್ ಅಂತ ಹೊಡಿತದೆ, ಸ್ವಲ್ಪ ಜಾಗ್ರತೆ ಮಾಡಬೇಕು. ಸ್ಲೋ ಗ್ಯಾಸಲ್ಲಿ ಇಡಬೇಕು. ಇದು ಪರಿಮಳ ಬರ್ತಾ ಉಂಟು. ಸರಿ ಕುದಿ ಬರಲಿ, ಕುದಿ ಬರಲಿಲ್ಲ, ಸರಿ ಬೇಯಬೇಕಿದು. ಮೀನಿನ ಪುಳಿ ಮುಂಚಿ ಉಂಟಲ್ಲ, ಭಾಳ ರುಚಿ ಆಗ್ತದೆ. ಅದು ಒಣಗಿಸಿ ಒಣಗಿಸಿ ತಿನ್ನಬೇಕು ಮಾತ್ರ. ನಮ್ಮ ಹಿರಿಯರೆಲ್ಲ ಈ ಥರ ಮೀನೆಲ್ಲ ಮಾಡಿ ಒಂದು ವಾರ ತಿಂತಿದ್ರು. ಅಂದರೆ ಅದು ಒಲೆಯಲ್ಲಿ ಕುದಿಸಿ ಕುದಿಸಿ ಅದು ದಪ್ಪ ಆಗಿ ಅದು ಅಂದರೆ ಸುಕ್ಕದಾಗೆ ಆಗ್ತಿತ್ತು. ಆ ಥರ ಮಾಡಿ ತಿಂತಿದ್ರು. ಆಗ ಕಷ್ಟ ಕೂಡ ಇತ್ತು, ಬೇರೆ ದಿವಸ ದಿವಸ ಪದಾರ್ಥ ಮಾಡಲಿಕ್ಕೂ ಸಮಯ ಕೂಡ ಇರಲಿಲ್ಲ, ಮತ್ತು ಕಷ್ಟ ಕೂಡ ಇತ್ತು. ಹಾಗೆ ಮಾಡ್ತಿದ್ರ ಏನ, ಆದರೆ ಅದೊಂದು ರುಚಿ. ಕೆಲವರೆಲ್ಲ ತಿನ್ನುವುದಿಲ್ಲ ಈ ತೇಡೆ ಮೀನು ಸಂಕಟ ಅಂತ ಹೇಳಿದರೆ. ಕೆಲವರು ಬೇ ಅದು ಒಂಥರ ನಮ್ಮ ಕೊಂಕಣಿಯಲ್ಲಿ ಹಿಂಸಾಣ ಅಂತ ಹೇಳ್ತಾರೆ, ಆ ಥರ ಬರ್ತದೆ ಅಂತ ತಿನ್ನುವುದಿಲ್ಲ. ಆದರೆ ಸರಿಯಾದ ರೀತಿಯಲ್ಲಿ ಅರಸಿನ, ಹುಳಿ, ಖಾರ ಎಲ್ಲ ಹಾಕಿ ಸರಿಯಾದ ರೀತಿಯಲ್ಲಿ ಮಾಡಿದರೆ ಅದೆಲ್ಲ ಪರಿಮಳ ಎಲ್ಲ ಬರುವುದಿಲ್ಲ, ಚೆನ್ನಾಗಿರುತ್ತೆ. ಇದೆ ಸರಿ ಕುದಿ ಬಂದು ನೋಡಿ, ಆ ಪುಳಿಮುಂಚಿ ರೆಡಿಯಾಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಸಖತ್ತಾಗಿದೆ. ತೇಡೆ ಪುಳಿಮುಂಚಿ ರೆಡಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಇದು ಮಣ್ಣಿನ ಬಿಸಲೆಲ್ಲ ಮತ್ತೆ ಕುದೀತಾ ಇರ್ತದೆ ತುಂಬ ಹೊತ್ತು. ನೋಡಿ, ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ, ಆದರೂ ಕೂಡ ಕುದೀತಾ ಉಂಟು. ಹಾಗೆ ಸ್ವಲ್ಪ ಇನ್ನು ದಪ್ಪ ಬರ್ತದೆ ಅಲ್ಲೇ. ಇವಾಗ ನಾವು ಟೇಸ್ಟ್ ಮಾಡುವ ಹೇಗೆ ಆಗಿದೆ ಅಂತ. ಸ್ವಲ್ಪ ತುಂಬ ಅಲ್ಲಾಡಿಸಬಾರ್ದು, ಹುಳಿ ಆಗ್ತದೆ ಮೀನು. ಇದು ಹಾಕಿ ತುಂಬ ಹೀಗೆ ಹೀಗೆ ಮಾಡಿದರೆ ಉಂಟಲ್ಲ, ಅದು ಮೀನೆಲ್ಲ ಹುಳಿ ಆಗ್ತದೆ. ಸ್ವಲ್ಪ ಜಾಗ್ರತೆಯಲ್ಲಿ ತೆಗಿಬೇಕು. ನಮ್ಮ ತೇಡೆ ಪುಳಿಮುಂಚಿ ರೆಡಿಯಾಗಿದೆ. ಇವಾಗ ತೇಡೆ ಪುಳಿಮುಂಚಿ ಉಂಟು, ಕುಚ್ಚಲಕ್ಕಿ ಅನ್ನ ಉಂಟು, ಮತ್ತು ತೇಡೆ ಫ್ರೈಯನ್ನು ಕೂಡ ಮಾಡಿದ್ದೇನೆ. ಇವಾಗ ಭರ್ಜರಿ ಊಟ ಮಾಡೋದು. ನೋಡಿ, ತೇಡೆ ಪುಳಿಮುಂಚಿ ಈ ಥರ ಆಗಿದೆ. ಹಳೇ ಕಾಲದ ರೆಸಿಪಿ ಇದು. ಒಳ್ಳೆ ಪರಿಮಳ ಬರ್ತಾ ಉಂಟು. ಇವಾಗ ಟೇಸ್ಟ್ ಮಾಡುವ, ಹೇಗೆ ಆಗಿದೆ ಅಂತ ನೋಡುವ.
ಎಂಥ ರುಚಿ, ಸಖತ್ತಾಗಿದೆ. ಈ ಖಾರ ಎಲ್ಲ ಆಗಿ ಭಾಳ ಒಳ್ಳೆ ಆಗಿದೆ. ಈ ತೇಡೆ ಮೀನು ಮಾಡಿದರೆ ಒಂದು ಗಂಟೆ ಒಂದೆರಡು ಗಂಟೆ ಬಿಟ್ಟು ಮತ್ತೆ ತಿನ್ನಿ, ಆವಾಗ ಇನ್ನೂ ಕೂಡ ರುಚಿಯಾಗುತ್ತೆ. ಒಮ್ಮೆ ಆ ಥರ ರುಚಿ ನೋಡಿದರೆ ಮತ್ತೆ ನೀವು ಬಿಡಲ್ಲ. ಈ ಅನ್ನದೊಟ್ಟಿಗೆ, ಈ ನಮ್ಮ ಕುಚಲಕ್ಕಿಯ ಅನ್ನ ಉಂಟಲ್ಲ, ಅದರ ಒಟ್ಟಿಗೆ ತುಂಬ ಒಳ್ಳೆಯದಾಗ್ತದೆ. ನಾಳೆ ಅಂತೂ ಸಖತ್. ನನ್ನ ಅಜ್ಜಿ ಹೇಳ್ತಿದ್ರು, ಹಳೆಗೋ ಏ ಕಾಲ್ ಸಂಕೇರು ಸುಕೈಜೆ ಮತ್ತೆ ಚಕೊಂಡ್ಲ ಅಂತ ಉಚಾರ್ದು ಸುಕೋನ್ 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 ಸಕೋನ್ ಸಕು ಕೈಜೆ ಅಂತ. ಆ ಥರ ಮಾಡಿದರೆ ಯಾರು ಮೊದಲಿನವರಿದ್ದಾರೆ ಅವರಿಗೆ ಗೊತ್ತಿರ್ತದೆ ಇದರ ರುಚಿ. ಇವಾಗ ನೋಡಿ ಫ್ರೈ ಮಾಡಿದ್ದೇನೆ. ಇದರದ್ದು ಫ್ರೈ ನೋಡಿ ಈ ಥರ ಆಗಿದೆ, ಅಂಜಲ ಫ್ರೈ ಥರ ಆಗಿದೆ. ಕೆಲವರು ಇದೆಲ್ಲ ಫ್ರೈ ಆಗೋದಿಲ್ಲ ಹೇಳ್ತಾರೆ, ಇದರದ್ದು ಫ್ರೈ ಆಗ್ತದೆ. ಇನ್ನೂ ಕೂಡ ದೊಡ್ಡ ತೇಡೆ ಸಿಕ್ಕಿದರೆ ದೊಡ್ಡ ದೊಡ್ಡ ಪೀಸ್ ಆಗ್ತದೆ. ಇದು ಕೂಡ ಟೇಸ್ಟ್ ನೋಡುವ, ಎಷ್ಟು ಒಳ್ಳೆ ಬೆಂದಿದೆ ನೋಡಿ. ಅಂಜಲ ಪೀಸ್ ಥರ ತಿಂದಾಗೆ ಆಗ್ತಾ ಉಂಟು, ಗೊತ್ತೇ ಆಗೋದಿಲ್ಲ ತೇಡೆ ಮೀನು ಅಂತ, ಅಷ್ಟು ರುಚಿ ಆಗ್ತದೆ. ಫ್ರೈ ಮಾಡಲಿಕ್ಕೆ ಸ್ವಲ್ಪ ತೀವ್ರ ರೌಂಡ್ ಕಟ್ ಮಾಡಿ, ಆವಾಗ ರುಚಿ ಆಗ್ತದೆ. ಒಮ್ಮೆ ಈ ಥರ ಫ್ರೈ ಮಾಡಿ ನೋಡಿ ನೀವು. ಮತ್ತು ಒಂದು ಬಟ್ಟಲು ಊಟ ಮಾಡ್ಬೋದು ಈ ತೇಡೆ ಪುಳಿಮುಂಚಿ ಮಾಡಿದರೆ, ಭಾಳ ರುಚಿ ಆಗ್ತದೆ. ಸಣ್ಣ ಸಣ್ಣ ತೇಡೆ ಮೀನು ಸಿಗ್ತದೆ, ಅದು ಕೂಡ ರುಚಿ ಆಗುತ್ತೆ, ಆದರೆ ಇದರಷ್ಟು ರುಚಿ ಆಗೋದಿಲ್ಲ. ಸ್ವಲ್ಪ ಇಷ್ಟು ಉದ್ದಾದರೂ ಇರಬೇಕದು, ಮತ್ತು ಇಲ್ಲದ್ರೆ ದೊಡ್ಡದು ಇರಬೇಕು. ಅಂಥ ತೇಡೆ ಮೀನನ್ನು ತಂದು ಈ ಥರ ಪುಳಿ ಮುಂಚಿ ಮಾಡಿ ಗಂಜಿಯಲ್ಲಿ ಊಟ ಮಾಡಿ ಎರಡು ತುಂಡು ಫ್ರೈ ಮಾಡಿ, ಆ ಎಂಥ ರುಚಿ. ಬೇಗ ಹೋಗಿ ಮಾರ್ಕೆಟಿಗೆ ತೇಡೆ ಮೀನು ತಂದು ಈ ಥರ ಮಣ್ಣಿನ ಬಿಸಲೆಯಲ್ಲಿ ಈ ಥರ ನನ್ನ ರೆಸಿಪಿಯನ್ನು ನೋಡಿ ಪುಳಿ ಮುಂಚಿ ಮಾಡಿ ತಿನ್ನಿ. ನಾನು ನನ್ನ ಈ ಅನ್ನ ಮತ್ತು ಈ ಎಲ್ಲ ಪುಳಿ ಮುಂಚಿ ಫ್ರೈ ಎಲ್ಲ ಖಾಲಿ ಮಾಡ್ತೇನೆ, ವಿಡಿಯೋ ಎಂಡ್ ಮಾಡ್ತೇನೆ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. Thank you, bye.